ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ ಟೂ ಇಯರ್ಸ್ ಆಗ್ತಾ ಬಂತು. ಈ ಟೂ ಇಯರ್ಸಲ್ಲಿ ನನ್ನ ಚಾನಲ್ ಮಾನಿಟೈಸೇಷನ್ಗೆ ಎಲಿಜಿಬಲ್ ಆಗಿ, ಮಾನಿಟೈಸೇಷನ್ ಆಗಿ, ಮಾನಿಟೈಸ್ ಆದಮೇಲೆ ಯೂಟ್ಯೂಬಲ್ಲಿ ಒಂದು ಪೇಮೆಂಟ್ ಥ್ರೆಶೋಲ್ಡ್ ಅಂತ ಇರುತ್ತೆ. ಆ ಥ್ರೆಶೋಲ್ಡ್ ಮೀಟ್ ಮಾಡೋದಕ್ಕೆ ಟೈಮ್ ತಗೊಂಡು ಕೊನೆಗೆ ನನಗೆ ಯೂಟ್ಯೂಬಿಂದ ಪೇಮೆಂಟು ರಿಸೀವ್ ಆಗಿದೆ. ಅಂದರೆ ನನ್ನ ಫಸ್ಟ್ ಪೇಮೆಂಟು ಯೂಟ್ಯೂಬಿಂದ ಎಷ್ಟು ಬಂದಿದೆ, ಯೂಟ್ಯೂಬ್ ಚಾನಲ್ ಜರ್ನಿ ಹೇಗಿತ್ತು, ಏನೇನು ಸ್ಟ್ರಗಲ್ಸ್ ಇತ್ತು, ಹಾಗೆಯೇ ನಾನು ಯೂಟ್ಯೂಬ್ ವೀಡಿಯೋಸ್ ಮಾಡೋದಕ್ಕೆ ಯಾವ ಆ್ಯಪ್ಸ್ ಯೂಸ್ ಮಾಡ್ತಿದ್ದೆ, ಫೋಟೋಸು ಮತ್ತು ವೀಡಿಯೋಸ್ ಎಲ್ಲಿಂದ ಡೌನ್ಲೋಡ್ ಮಾಡ್ತಿದ್ದೆ, ಹಾಗೆಯೇ ತಮ್ನೈಲ್ಸ್ ಎಡಿಟ್ ಮಾಡೋದಕ್ಕೆ ಯಾವ ಆ್ಯಪ್ಸ್ ಯೂಸ್ ಮಾಡ್ತಿದ್ದೆ ಅನ್ನೋ ಕಂಪ್ಲೀಟ್ ಡೀಟೇಲ್ಸನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಒಂದು ಲೈಕ್ ಮಾಡಿ. ಫಸ್ಟ್ ಆಫ್ ಆಲ್ ಯೂಟ್ಯೂಬ್ ಮಾನಿಟೈಸೇಷನ್ಗೆ ಎಲಿಜಿಬಲ್ ಆಗಬೇಕು ಅಂತಂದರೆ ಯೂಟ್ಯೂಬ್ ಪಾರ್ಟ್ನರ್ ಪ್ರೋಗ್ರಾಮ್ ಪ್ರಕಾರ ಚಾನಲ್ ಸ್ಟಾರ್ಟ್ ಮಾಡಿದಾದ್ಮೇಲೆ ನಾವು ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇದ್ದಾಗ ಮಿನಿಮಮ್ಮು ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗಿರಬೇಕು, ಹಾಗೆಯೇ ಫೋರ್ ತೌಸಂಡ್ ವಾಚ್ ಅವರ್ಸ್ ಬರಬೇಕಾಗತ್ತೆ. ಇದು ವೀಡಿಯೋಸ್ ಅಪ್ಲೋಡ್ಗೆ. ಹಾಗೆ ನೀವೇನಾದರೂ ಶಾರ್ಟ್ಸ್ ಅಪ್ಲೋಡ್ ಮಾಡಿ ಅದರಿಂದ ಮಾನಿಟೈಸೇಷನ್ ಮಾಡ್ಕೊಳ್ಬೇಕು ಅಂತಂದರೆ ಮಿನಿಮಮ್ ಟೆನ್ ಮಿಲಿಯನ್ ವ್ಯೂಸ್ ಬರಬೇಕಾಗುತ್ತೆ ಶಾರ್ಟ್ಸಿಂದ. So either ten million views plus thousand subscribers, ಇಲ್ಲಾಂದರೆ thousand subscribers four thousand watch hours ಆಗಬೇಕಾಗತ್ತೆ. ನಾನು ಜುಲೈ ಹದಿನೈದನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನನ್ನ ಯೂಟ್ಯೂಬ್ ಚಾನಲ್ನ ಫಸ್ಟ್ ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟಿಂಗಲ್ಲಿ ಆಲ್ಮೋಸ್ಟ್ ಎಲ್ಲರೂ ಸ್ಟ್ರಗಲ್ ಆಗ್ತಾರೆ, ವಿಡಿಯೋ ಏನು ಮಾಡಬೇಕು, ಕಂಟೆಂಟ್ ಏನಿರಬೇಕು, ಯಾವ ಥರ ಎಡಿಟ್ ಮಾಡಬೇಕು, ತಮ್ನೈಲ್ಸ್ ಯಾವ ಥರ ಎಡಿಟ್ ಮಾಡಬೇಕು ಅನ್ನೋ ಕನ್ಫ್ಯೂಷನ್ಸ್ ತುಂಬಾ ಇರುತ್ತೆ. ನನಗೂ ಸೇಮ್ ಕನ್ಫ್ಯೂಷನ್ಸ್ ಇತ್ತು. ಬಟ್ ಆದ್ರೂ ಏನೋ ಒಂದು ವೀಡಿಯೋ ಮಾಡೋಣ, ಏನೋ ಒಂದು ಸಕ್ಸಸ್ ಆಗುತ್ತೆ ಅನ್ನೋದು ಕಾನ್ಫಿಡೆನ್ಸ್ ಮೇಲೆ ಸ್ಟಾರ್ಟ್ ಮಾಡಿದ್ಮೇಲೆ ಕೆಲವ್ರು ಹೇಳ್ತಾರೆ ಬರೀ ವೀಡಿಯೋಸ್ ಹಾಕಿ ಅಥವಾ ಬರೀ ಶಾರ್ಟ್ಸ್ ಹಾಕಿ, ಎರಡೂ ಹಾಕ್ತಾಯಿದ್ರೆ ಸರಿಯಾಗಿ ಯೂಟ್ಯೂಬ್ ಸಜೆಸ್ಟ್ ಮಾಡಲ್ಲ ಅಂತ. ಬಟ್ ನಾನು ಎರಡೂ ಸ್ಟಾರ್ಟ್ ಮಾಡಿದೆ, ವೀಡಿಯೋಸು ಹಾಕ್ತಿದ್ದೆ, ಶಾರ್ಟ್ಸು ಹಾಕ್ತಿದ್ದೆ, ಹಾಗೆ ಕಂಟಿನ್ಯೂ ಮಾಡ್ತಿದ್ದೆ. ಸೊ ಓವರಾಲಾಗಿ ಇಪ್ಪತ್ತೆಂಟನೇ ತಾರೀಕು ಅಂದರೆ ಸೆಪ್ಟೆಂಬರ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನನಗೆ ಫಸ್ಟು ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಆಗುತ್ತಾರೆ. ಅದಾದಮೇಲೆ ಬೇಗ ಬೇಗ ಸಬ್ಸ್ಕ್ರೈಬರ್ಸ್ ಆ್ಯಡ್ ಆಗಿದ್ರು, ತೌಸಂಡ್ ಸಬ್ಸ್ಕ್ರೈಬರ್ಸು ಬೇಗ ಆಯಿತು. ಆಮೇಲೆ ಮಾನಿಟೈಸೇಷನ್ಗೂ ಸ್ವಲ್ಪ ಡಿಲೇ ಆಯಿತು, ಬಟ್ ಸ್ಟಿಲ್ ಅದು ಮಾನಿಟೈಸೇಷನ್ನು ಬೇಗ ಆಯಿತು. ಮಾನಿಟೈಸೇಷನ್ ಆದಮೇಲೆ ನನ್ನ ಫು ತುಂಬಾ ಸ್ಲೋ ಆಗೋಯಿತು. ಯಾಕಂತಂದರೆ ನಾನು ಅಷ್ಟೊಂದು ಇಂಟ್ರೆಸ್ಟ್ ತೋರಿಸ್ಲಿಲ್ಲ. ಫಸ್ಟು ಇದ್ದಿದ್ದು ಇಂಟ್ರೆಸ್ಟು ಕನ್ಸಿಸ್ಟೆನ್ಸಿ ಆಮೇಲೆ ಬರ್ತಾ ಬರ್ತಾ ತುಂಬಾ ಕಡಿಮೆ ಆಗಿಬಿಡ್ತು. ಮತ್ತು ತೌಸಂಡ್ ಸಬ್ಸ್ಕ್ರೈಬರ್ಸಿಂದ ಟೂ ತೌಸಂಡ್ ಸಬ್ಸ್ಕ್ರೈಬರ್ಸು ಬೇಗನೆ ಆಯಿತು. ಬಟ್ ಟೂ ತೌಸಂಡ್ ಸಬ್ಸ್ಕ್ರೈಬರ್ಸಿಂದ ತ್ರೀ ತೌಸಂಡ್ ಸಬ್ಸ್ಕ್ರೈಬರ್ಸ್ಗಂತೂ ಎಕ್ಸಾಕ್ಟಾಗಿ ಒನ್ ಇಯರ್ ತೊಗೊಂಡಿದೆ. ಯಾಕಂದರೆ ಆ ಪೀರಿಯಡಲ್ಲಿ ನಾನು ವೀಡಿಯೋಸ್ ಅಪ್ಲೋಡ್ ಮಾಡಿದ್ದು ತುಂಬಾ ಕಡಿಮೆ. ಯೂಟ್ಯೂಬಲ್ಲಿ ಸಕ್ಸಸ್ ಆಗಬೇಕಂದ್ರೆ ನಮಗೆ ಇಂಟ್ರೆಸ್ಟ್ ಇರಬೇಕು, ಹಾಗೆಯೇ ಕನ್ಸಿಸ್ಟೆನ್ಸಿನೂ ಇರಬೇಕಾಗತ್ತೆ. ಸ್ಟಾರ್ಟಿಂಗಲ್ಲಿ ಎಕ್ಸೈಟ್ಮೆಂಟಲ್ಲಿ ಸ್ವಲ್ಪ ಟೈಮ್ ಸಿಕ್ಕಿದ್ರೂ ಸಹ ಯೂಟ್ಯೂಬ್ ವೀಡಿಯೋ ಮಾಡೋದಕ್ಕೆ ಡೆಡಿಕೇಟ್ ಮಾಡಿ ಯೂಟ್ಯೂಬ್ ವೀಡಿಯೋ ಮಾಡೋದು, ಎಡಿಟ್ ಮಾಡೋದು, ವಾಯ್ಸ್ ಓವರ್ ಕೊಡೋದು, ಏನೋ ಒಂದು ಮಾಡಿ ವೀಡಿಯೋಸ್ ಅಪ್ಲೋಡ್ ಮಾಡ್ತಿದ್ದೆ ಡೈಲಿ. ಆಮೇಲೆ ಬರ್ತಾ ಬರ್ತಾ ಟೈಮ್ ಸಿಗಲಿಲ್ಲ, ಸ್ವಲ್ಪ ಇಗ್ನೋರ್ ಮಾಡ್ತಾ ಬಂದೆ, ಅದನ್ನು ನಿಲ್ಲಿಸ್ಬಿಟ್ಟಿದ್ದೆ ಆಲ್ಮೋಸ್ಟು. ಮತ್ತೆ ಅನಿಸ್ತು ಯೂಟ್ಯೂಬ್ ಮಾನಿಟೈಸೇಷನ್ ಆಗೋದಕ್ಕೇ ತುಂಬ ಜನ ಎಷ್ಟೊಂದು ಕಷ್ಟಪಡ್ತಾರೆ, ನಂದು ಆಲ್ರೆಡಿ ಮಾನಿಟೈಸೇಷನ್ ಆಗಿದೆ, ಅಟ್ಲೀಸ್ಟ್ ಇದರಿಂದ ಒಂದು ಪೇಮೆಂಟ್ ಆದರೂ ತೊಗೊಳ್ಲೇಬೇಕು ಅಂತೇಳಿ ಸ್ಟಾರ್ಟ್ ಮಾಡಿದ್ಮೇಲೆ ಆಮೇಲೆ ಜಸ್ಟ್ ತ್ರೀ ಮಂತ್ಸ್ ಕನ್ಸಿಸ್ಟೆನ್ಸಿಯಾಗಿ ವೀಡಿಯೋಸ್ ಮಾಡಿ ಅಪ್ಲೋಡ್ ಮಾಡ್ತಾ ಬಂದೆ. ಯೂಟ್ಯೂಬ್ ಅರ್ನಿಂಗ್ಸು ವ್ಯೂಸು ತುಂಬಾ ಕಡಿಮೆ ಇತ್ತು, ಬಟ್ ಆ ಕನ್ಸಿಸ್ಟೆನ್ಸಿಯಿಂದ ಮತ್ತೆ ವ್ಯೂಸ್ ಜಾಸ್ತಿ ಆಗ್ತಾ ಬಂತು. ಹಾಗೆಯೇ ಮಾನಿಟೈಸೇಷನ್ ಆಗಿರೋದ್ರಿಂದ ಅಮೌಂಟು ಆ್ಯಡ್ ಆಗ್ತಾ ಬಂತು. ಹಾಗೆಯೇ ಯೂಟ್ಯೂಬ್ ಥ್ರೆಶೋಲ್ಡ್ ಏನಿತ್ತು ಆ ಥ್ರೆಶೋಲ್ಡ್ ಮೀಟ್ ಆಗಿ ಅಂದರೆ ಯೂಟ್ಯೂಬ್ ಥ್ರೆಶೋಲ್ಡ್ ಬಂದ್ಬಿಟ್ಟು ಹಂಡ್ರೆಡ್ ಡಾಲರ್ಸ್ ಆಗಬೇಕಾಗತ್ತೆ. ಸೊ ಅದು ಮೀಟ್ ಆಗಿ ಯೂಟ್ಯೂಬ್ ಕಡೆಯಿಂದ ನನಗೆ ಫಸ್ಟ್ ಪೇಮೆಂಟು ರಿಸೀವ್ ಆಯಿತು, ನನ್ನ ಅಕೌಂಟ್ಗೆ ಆ್ಯಡ್ ಮಾಡಿದ್ದಾರೆ. ಫಸ್ಟ್ ಪೇಮೆಂಟ್ಗೆ ಒನ್ not seven dollars ಆಗಿತ್ತು. ಅದರಲ್ಲಿ ಟ್ಯಾಕ್ಸ್ ಎಲ್ಲ ಹೋಗಿ ಇಂಡಿಯನ್ ರುಪೀಸಲ್ಲಿ nine thousand plus amount add ಆಯಿತು. ಆಬ್ವಿಯಸ್ಲಿ ಈಗಾಗಲೇ ಮೆನ್ಷನ್ ಮಾಡಿರೋ ಥರ ನಾವು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿದ್ರೇ ಯೂಟ್ಯೂಬಲ್ಲಿ ಸಕ್ಸಸ್ ಆಗೋದು. ಆ್ಯಂಡ್ ಮೋರ್ ಓವರ್ ನಾವು ಹಾಕ್ತಾ ಇರೋ ಕಂಟೆಂಟು, ನಾವು ಕಂಟೆಂಟ್ಗೆ ಹಾಕ್ತಾ ಇರೋ ಎಫರ್ಟು, ನಾವು ವೀಡಿಯೋ ಎಡಿಟಿಂಗ್ ಏನು ಮಾಡ್ತೀವಿ, ಆಡಿಯನ್ಸ್ಗೆ ಇಂಟ್ರೆಸ್ಟಿಂಗ್ ಆಗಿದೆಯಾ ಇಲ್ಲ ಅನ್ನೋದೆಲ್ಲನೂ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆಯೇ ಈ ಜರ್ನಿಯಲ್ಲಿ ನನಗೆ ಸಪೋರ್ಟ್ ಮಾಡಿದ ಎಲ್ಲ ಸಬ್ಸ್ಕ್ರೈಬರ್ಗೂ, ನನ್ನ ವೀಡಿಯೋಸ್ ನೋಡಿರೋಂಥ ಎಲ್ಲ ವ್ಯೂವರ್ಸ್ಗೂ ತುಂಬಾ thanks ಹೇಳ್ತಾ ಇದ್ದೀನಿ. ನಿಮ್ಮ ಸಪೋರ್ಟಿಂದನೇ ನನಗೆ ಫಸ್ಟ್ ಪೇಮೆಂಟ್ ರಿಸೀವ್ ಆಗಿದೆ. ಆದಷ್ಟು ವೀಡಿಯೋಸ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದೀನಿ, ಬಟ್ ಕಂಟೆಂಟ್ ಕರೆಕ್ಟಾಗಿ ಕ್ರಿಯೇಟ್ ಮಾಡೋಕ್ಕೆ ಆಗ್ತಾಯಿಲ್ಲ because of the time constraint, free ಆಗ್ತಾಯಿಲ್ಲ. ಬಟ್ ಆದಷ್ಟು ಫ್ರೀ ಮಾಡಿಕೊಂಡು ಫ್ರೀ ಇದ್ದಾಗೆಲ್ಲ ನಾನು ಯೂಟ್ಯೂಬ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಆದಷ್ಟು ವೀಡಿಯೋಸ್ನ day by day quality increase ಮಾಡೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. Keep supporting guys, thank you.